ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉದ್ಘಾಟನೆ ಸಮಾರಂಭ ಹಾಗೂ ಕಾಮಗಾರಿಗಳ ಶಂಕುಸ್ಥಾಪನೆ ಶಾಸಕರಾದ ಟಿ ರಘುಮೂರ್ತಿ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಮೂರನೇ ಬಾರಿ ನನ್ನನ್ನು ಆಯ್ಕೆ ಮಾಡಿದ ಮತದಾರರ ಋಣ ತೀರಿಸುವ ಸಲುವಾಗಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳಾದ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಸುಮಾರು ಐವತ್ತೆರಡು ಲಕ್ಷ ರೂಗಳಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿ, ಹತ್ತು ಲಕ್ಷ ವೆಚ್ಚದಲ್ಲಿ ಚಾವಡಿ, ಇಪ್ಪತ್ತೆರಡು ಲಕ್ಷದ ರೂಗಳಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ವಾಲ್ಮೀಕಿ ಪ್ರತಿಮೆ, ಐವತ್ತೆರಡು ಲಕ್ಷ ರು ವೆಚ್ಚದಲ್ಲಿ ಹಳ್ಳಿ ಸಂತೆಕಟ್ಟೆ, ಹತ್ತು ಲಕ್ಷ ರು ವೆಚ್ಚದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಹಾಗೂ ವಾಲ್ಮೀಕಿ ವೃತ್ತದ ನಾಮಫಲಕ ಉದ್ಘಾಟನೆ, ಸುಮಾರು ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡದ ಸಭಾಂಗಣ ಶಂಕುಸ್ಥಾಪನೆ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಹನ್ ಬಾಷಾ, ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಶಶಿಧರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಶಿವಮ್ಮ ರಾಜಣ್ಣ, ಉಪಾಧ್ಯಕ್ಷರಾದ ಬಿಬಿಜಾನ್ ದಾದಾಪೀರ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದ್ಗೆ ತಿಪ್ಪೇಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಿ ಪಿ ಪ್ರಕಾಶ್ ಮೂರ್ತಿ, ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಇನಾಯತ್ ಬಾಷಾ, ಸದಸ್ಯರಾದ ಬಸವರಾಜ್, ಶಿವಣ್ಣ, ಅಪ್ಪಣ್ಣ, ಓಬಣ್ಣ, ಪಾಪಣ್ಣ, ದೊರೆಬಯ್ಯಣ್ಣ, ನಾಗರಾಜ್, ಚಿನ್ನಯ್ಯ, ಕಾಟಯ್ಯ, ಭೀಮಚಂದ್ರ, ಮಾರ್ಕಂಡಯ್ಯ, ರಾಜಣ್ಣ, ಉಮೇಶ್, ನಾಗರಾಜ್, ಊರಿನ ಮುಖಂಡರು ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹೇಳಿ ಅದರಲ್ಲಿ ನನ್ನಿವಾಳ ಗ್ರಾಮ ಪಂಚಾಯತ್ ನಮ್ಮ ಪ್ರಕಾಶ್ ಮೂರ್ತಿ ಅವರು ಅದಕ್ಕೆ ಕಾರಣಕರ್ತರಾಗಿದ್ದರು. ಅದನ್ನು ಕೂಡ ಇವತ್ತು ಉದ್ಘಾಟನೆಗೊಂಡಿದೆ. ಜೊತೆಗೆ ಒಂದು ಅಂಬೇಡ್ಕರ್ ಭವನ ಉದ್ಘಾಟನೆಗೊಂಡಿದೆ, ಎರಡು ಶಾಲೆಗಳು ಉದ್ಘಾಟನೆಗೊಂಡಿದೆ, ಜೊತೆಗೆ ಚಾವಡಿಕಟ್ಟೆ ಉದ್ಘಾಟನೆಗೊಂಡಿದೆ, ಜೊತೆಗೆ ನಮ್ಮ ವಾಲ್ಮೀಕಿ ಸರ್ಕಲ್ ನಾವಾಗಲೇ ಅದನ್ನ ಆ ಒಂದು ಸ್ಟ್ಯಾಚ್ಯೂನ ನಾವು ಮೊದಲೇ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಅದಕ್ಕೆ ಬೇಕಾದಂತ ಪೂರಕವಾದ ಕೆಲಸವನ್ನು ಮಾಡಿದರೆ ಮತ್ತು ವಾಲ್ಮೀಕಿ ವೃತ್ತದ ಒಂದು ಉದ್ಘಾಟನೆ, ಇವೆಲ್ಲ ಕಾರ್ಯಕ್ರಮಗಳು ಸೇರಿ ಸುಮಾರು ಎರಡು ಕೋಟಿಗೂ ಹೆಚ್ಚು ಅನುದಾನವನ್ನ ಇವತ್ತು ಕಟ್ ಇದು ಮಾಡಿ ಶಂಕುಸ್ಥಾಪನೆ, ವಿಶೇಷವಾಗಿ ಒಂದೇ ಕಟ್ಟಡ ಶಂಕುಸ್ಥಾಪನೆ, ಇನ್ನಿದ್ದಿದ್ದವೆಲ್ಲ ಎಲ್ಲ ಉದ್ಘಾಟನೆಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಕಾರಣಕರ್ತರು ಬರೀ ಶಾಸಕರಷ್ಟೇ ಅಲ್ಲ, ಇದಕ್ಕೆ ಬೇಕಾದಂತ ಈಗಾಗಲೇ ನಾನು ಹೇಳಿದೆ ಜಿಲ್ಲಾ ಪಂಚಾಯತಿ ಮೆಂಬರು ನಮ್ಮ ಪ್ರಕಾಶ್ ಮೂರ್ತಿ ಅವರು ಅವರು ಕೂಡ ಕಾರಣ ಆಗ್ತಾರೆ. ಜೊತೆಗೆ ತಾಲೂಕ್ ಪಂಚಾಯತಿ ಮೆಂಬರ್ ಯಾರೆಲ್ಲ ಇದ್ರು, ಜೊತೆಗೆ ಗ್ರಾಮ ಪಂಚಾಯತಿ ಕಳೆದ ಬಾರಿ ಸದಸ್ಯರಾದಂಥವ್ರು, ಅಧ್ಯಕ್ಷರಾದಂಥವ್ರು, ಜೊತೆಗೆ ಈಗಿನ ಎಲ್ಲ ಒಟ್ಟಾರೆಯಾಗಿ ನನ್ನಿವಾಳ ಗ್ರಾಮ ಪಂಚಾಯತಿ ಇದು ಪರಿಶಿಷ್ಟ ಪಂಗಡಕ್ಕೆ ಪಂಗಡದ ಜನ, ಅದಾದ ನಂತರ ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗದವರು ಇರ್ತಕ್ಕಂಥ ಒಂದು ಪಂಚಾಯತಿ. ಇದನ್ನ ಇಂಥ ಒಂದು ಪಂಚಾಯತಿನಲ್ಲಿ ನಮ್ಮ ಪಂಚಾಯತಿ ಅಧ್ಯಕ್ಷರುಗಳು ಇದರಲ್ಲಿ ಮೂರ್ನಾಲ್ಕು ಜನ ಅಧ್ಯಕ್ಷರಾಗಿದ್ದಾರೆ ಐದು ವರ್ಷದ ಅವಧಿನಲ್ಲಿ, ಜೊತೆಗೆ ಉಪಾಧ್ಯಕ್ಷರುಗಳಾಗಿದ್ದಾರೆ. ಒಟ್ಟಾರೆಯಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಇವೆಲ್ಲ ಅಭಿವೃದ್ಧಿ ಕೆಲಸಗಳಾಗ್ಲಿಕ್ಕೆ ಬರೀ ಶಾಸಕರ ಕಾರಣ ಅಲ್ಲ, ಅದಕ್ಕೆ ಪೂರಕವಾಗಿ ಎಲ್ಲ ಹಂತದ ಜನಪ್ರತಿನಿಧಿಗಳು, ಈಗಾಗಲೇ ಹೇಳಿದಂತೆ ಶಾಸಕರಾದಿಯಾಗಿ ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಸಾರ್ವಜನಿಕರು ಇರ್ಬೋದು. ಯಾಕಂದ್ರೆ ಒಳ್ಳೆ ಕೆಲಸ ಆಗ್ಬೇಕಂದ್ರೆ ಎಲ್ಲರ ಸಹಕಾರ ಬಹಳಷ್ಟು ಮುಖ್ಯ.